ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ, ಷಡ್ಯಂತ್ರ ಆರೋಪಗಳು ಕೇಳಿ ಬರ್ತಾ ಇದೆ. ತಡರಾತ್ರಿವರೆಗೂ ಸಭೆ ನಡೆಸಿರುವ ಎಸ್ಐಟಿ ಮುಖ್ಯಸ್ಥ ಮೊಹಾಂತಿ ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ಎಸ್ಐಟಿ ಕಚೇರಿಯಲ್ಲಿ ನಡೆದಂತಹ ಸಭೆ ಸಭೆ ಮುಗಿಸಿ ಇಂದು ಬೆಂಗಳೂರಿಗೆ ತೆರಳಿದ ಪ್ರಣವ್ ಮೊಹಾಂತಿ Dharmasthala case ಸಂಬಂಧ ಅಂತಿಮ ವರದಿಯನ್ನು ಸಲ್ಲಿಸುವ ಬಗ್ಗೆ ಚರ್ಚೆ, ಆರೋಪಗಳ ಬಗ್ಗೆ ವರದಿ ತಯಾರಿಕೆಗೆ ಅಧಿಕಾರಿಗಳಿಗೆ ಸೂಚನೆ, ಅಕ್ರಮವಾಗಿ ಶವ ಹೂತಿದ್ದಾರೆಂಬ ಆರೋಪ ಕುರಿತ ತನಿಖಾ ವರದಿ, ಅನುಮಾನ ಅಸ್ಪಷ್ಟತೆ ಇರದಂತೆ ವರದಿ ತಯಾರಿಸುವಂತೆ ಸೂಚನೆ, ಎಸ್ಐಟಿ ತನಿಖೆ ವೇಳೆ ಬಂದಿರುವ ಎಲ್ಲಾ ಮಾಹಿತಿ ಹಾಗೂ ಸಂಬಂಧಿಸಿದ ಅಂಶಗಳನ್ನ ಅಪೂರ್ಣವಾಗಿ ಸೇರಿಸಲು ಸೂಚನೆ, ಸರ್ಕಾರಕ್ಕೆ ಸಲ್ಲಿಸಬೇಕಾದ ವರದಿ ಮತ್ತು ಚಾರ್ಜ್ ಶೀಟ್ ಸಂಬಂಧ ಚರ್ಚೆಯನ್ನ ಮಾಡ್ತಾರೆ. ತನಿಖಾಧಿಕಾರಿಗಳಿಗೆ ಹಲವು ಸಲಹೆ ನೀಡಿರುವ ಪ್ರಣವ್ ಮೊಹಾಂತಿ ಎಲ್ಲಾ ದೂರುಗಳಿಗೂ ವರದಿಯಲ್ಲಿ ಸ್ಪಷ್ಟ ಉತ್ತರ ನೀಡಲು ಸೂಚನೆಯನ್ನ ನೀಡಿದ್ದಾರಂತೆ. ಸೊ ಇದೇ ಒಂದು ಇದಕ್ಕೆ ಆ ಕಾಯ್ತಾ ಇದ್ದಿದ್ದು ನಾವು, ಇದೇ ಒಂದು ಸಂದರ್ಭಕ್ಕೆ ಅನುಗುಣವಾಗಿ ನಾವು ಕಾಯ್ತಾ ಇದ್ದಿದ್ದು. ಯಾವಾಗ ಬಿಡ್ತಾರೆ ವರದಿ, ಯಾವಾಗ ರಿಲೀಸ್ ಮಾಡ್ತಾರೆ ವರದಿ, ಯಾವಾಗ ನಾವು ಅದನ್ನ ನೋಡೋದು. ಅದಕ್ಕೆ ಸೊ ಈಗ ಮೊಹಾಂತಿ ಅವರು ಹೇಳ್ಬಿಟ್ಟಿದ್ದಾರೆ, ಏನೆಲ್ಲಾ ದೂರುಗಳು ಬಂದಿದೆ, ಏನೆಲ್ಲಾ ಕನ್ಫ್ಯೂಷನ್ಸ್ ಇದೆ, ಆ ಕನ್ಫ್ಯೂಷನ್ಸ್ಗಳು ಇರಕೂಡದು, ಸ್ಪಷ್ಟ ಉತ್ತರವನ್ನ ನೀಡೋದಕ್ಕೆ ಮೊಹಾಂತಿ ಸೂಚನೆಯನ್ನ ನೀಡಿದ್ದಾರಂತೆ. ಈ ಬಂದ ಈ ಸಂಬಂಧ ಚರ್ಚೆ ಕೂಡ ಮಾಡ್ತಾ ಇದ್ದಾರೆ. ಕಾದು ನೋಡೋಣ ಹಾಗಾದ್ರೆ ಎಸ್ ಐ ಟಿ ವರದಿಯಲ್ಲಿ ಏನಿದೆ ಅಂತ. ಎಸ್, ಧರ್ಮಸ್ಥಳದ ಬಂಗ್ಲೆ ಗುಡ್ಡದಲ್ಲಿ ಬುರುಡೆಗಳು ಸಿಕ್ಕಂತ ಪ್ರಕರಣದ ವಿಚಾರವಾಗಿ ಅಸ್ಥಿ ಪಂಜರದ ಅವಶೇಷಗಳನ್ನ ಎಫ್ ಎಸ್ ಎಲ್ಗೆ ಕಳುಹಿಸಲು ಎಸ್ ಐ ಟಿ ಸಿದ್ಧತೆ ಮಾಡಿಕೊಂಡಿದೆಯಂತೆ. ನೋಡಿ, ಅಲ್ಲಿ ಏಳು ತಲೆಬುರುಡೆ ಹಾಗೂ ಅಸ್ಥಿ ಪಂಜರದ ಅವಶೇಷಗಳು ಪತ್ತೆಯಾಗಿದ್ದವು. ಇಂದು ಅಥವಾ ನಾಳೆ ಅದನ್ನ ಎಫ್ ಎಸ್ ಎಲ್ಗೆ ಕಳುಹಿಸಲಿದೆ ಎಸ್ ಐ ಟಿ. ಹಾಗಾದ್ರೆ ಇಲ್ಲಿವರೆಗೂ ಎಫ್ ಎಸ್ ಎಲ್ಗೆ ಕಳಿಸ್ಲೇ ಇಲ್ವಾ? ಮತ್ತು ವರದಿಯಲ್ಲಿ ಸಂಪೂರ್ಣವಾಗಿ ಯಾವುದೇ ಕನ್ಫ್ಯೂಷನ್ ಇಲ್ಲದೆ ಕೊಡಿ ಅಂದ್ರೆ ಏನ್ ಕೊಡ್ತಾರೆ ಸ್ವಾಮಿ, ಏನ್ ಕೊಡ್ತಾರೆ ಹಾಗಾದ್ರೆ? ಹ್ಮ್ ಸೊ ಇದೇ ಒಂದು ರೀತಿಯಲ್ಲಿ ಪ್ರಶ್ನಾರ್ಥಕವಾಗಿ ಉಳಿದುಕೊಂಡಿದೆ. ಈಗ ಎಫ್ ಎಸ್ ಎಲ್ಗೆ ಇದುವರೆಗೂ ಕೊಟ್ಟೇ ಇಲ್ವಾ? ಹಾಗಾದ್ರೆ ಎಫ್ ಎಸ್ ಎಲ್ಗೆ ಹೋಗಿದ್ದೇನು ಹಂಗಾದ್ರೆ ಇಲ್ಲಿವರೆಗೂ? ಈಗ ಪ್ರಣವ್ ಮೊಹಾಂತಿ ಅವರು ಅಂತಿಮ ವರದಿಯನ್ನ ಕೊಡೋದಕ್ಕೆ ಸೂಚನೆ ನೀಡಿದ್ದಾರಂತೆ, ಇಲ್ಲಿ ಎಫ್ ಎಸ್ ಎಲ್ಗೆ ಹೋಗಿಲ್ಲ. ಸೊ ಹಂಗಾಗಿ ಅಂತಿಮ ವರದಿ ಅದು ಯಾವ ರೀತಿ ಸಿದ್ಧತೆ ಆಗುತ್ತೆ? ಒಂದೋ ಈ ಕಡೆ ಅಂತಿಮ ವರದಿ ಕೊಡಬೇಕು ಅಂತ ಈಗಾಗಲೇ ಸೂಚನೆ ನೀಡಿದಾರಂತೆ. ಇಲ್ಲಿ ನೋಡಿದ್ರೆ ಎಫ್ ಎಸ್ ಎಲ್ಗೆ ಹೋಗೇ ಇಲ್ಲ ಏಳು ಬುರುಡೆ ಕತೆ ಅನ್ನೋದು. ಮತ್ತೆ ಆ ಏಳು ಬುರುಡೆ ಕತೆ ಎಫ್ ಎಸ್ ಎಲ್ಗೆ ಹೋಗಿ ಅದ್ರ ರಿಪೋರ್ಟ್ ಬಂದಲ್ವಾ, ಅದನ್ನ ಈ ವರದಿಗೆ ಸೇರಿಸಿ ವರದಿಯನ್ನ ಫೈನಲ್ ಮಾಡೋದು. ಸೊ ವರದಿ ಕೊಡಿ ಅಂತ ಹೇಳ್ತವ್ರೆ, ಈ ಕಡೆ ನೋಡಿದ್ರೆ ಎಫ್ ಎಸ್ ಎಲ್ಗೆ ಹೋಗೇ ಇಲ್ಲ ಅಂತ ಒಂದಷ್ಟು ಅನುಮಾನಗಳು ವ್ಯಕ್ತ ಆಗ್ತಾ ಇದೆ. ಯಾಕೆ? ಇದಕ್ಕೆ ರಾಜ್ಯ ಸರ್ಕಾರ ಉತ್ತರ ಕೊಡಬೇಕು ಮತ್ತು ಎಸ್ ಐ ಟಿ ಉತ್ತರವನ್ನ ಕೊಡಬೇಕಾಗುತ್ತೆ. ಕಾದು ನೋಡೋಣ ಏನ್ ಉತ್ತರ ಸಿಗುತ್ತೆ ಅಂತ. ನೆಕ್ಸ್ಟ್, ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರ ಸಂಚು ರೂಪಿಸಿದ ಆರೋಪ.
Mahesh Timarodi, M D Sameer, Girish Mattannanavar, Jayanth T, Ajay Anchan ವಿರುದ್ಧ ತನಿಖೆ ಕೋರಿ ರಿಟ್ ಅರ್ಜಿಯನ್ನ ಸಲ್ಲಿಸಲಾಗಿದೆಯಂತೆ. ಎಸ್ಐಟಿ, ಆದಾಯ ತೆರಿಗೆ ಇಲಾಖೆ, ಇಡಿಯಿಂದ ತನಿಖೆಗೆ ಮನವಿ ಮಾಡಿಕೊಳ್ಳಲಾಗಿದೆ. ತೇಜಸ್ ಗೌಡ, ಧನಕೀರ್ತಿ ಅರಿಗ ಇತರರಿಂದ ಹೈಕೋರ್ಟ್ಗೆ ರಿಟ್ ಅರ್ಜಿಯನ್ನು ಸಲ್ಲಿಸಲಾಗಿದೆಯಂತೆ. ಗೃಹ ಇಲಾಖೆ, ಎಸ್ಐಟಿ, ಇಡಿ, IT ಇಲಾಖೆಗೆ ಹೈಕೋರ್ಟ್ ನೋಟಿಸ್. ವಿಚಾರಣೆ ಅಕ್ಟೋಬರ್ ಹದಿನಾರಕ್ಕೆ ನಿಗದಿಪಡಿಸಿದೆಯಂತೆ ಹೈಕೋರ್ಟ್. ಧರ್ಮಸ್ಥಳ ವಿರುದ್ಧ ಆಧಾರರಹಿತ ಸುಳ್ಳು ಆರೋಪ ಮಾಡಿದ್ದಾರೆ. ಕೋಟ್ಯಾಂತರ ಜನರ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತಂದಿದ್ದಾರೆ. ದೂರು ನೀಡಿದವರು ಪ್ರತಿವಾದಿಗಳು ತನಿಖೆ ನಡೆಸಿಲ್ಲ. ಹೀಗಾಗಿ ಸಮಗ್ರ ತನಿಖೆಯನ್ನ ನಡೆಸುವಂತೆ ಹೈಕೋರ್ಟ್ ಅಂಗಳಕ್ಕೆ ರಿಟ್ ಅರ್ಜಿಯನ್ನ ಸಲ್ಲಿಸಿರೋದು. ಅಕ್ಟೋಬರ್ ಹದಿನಾರಕ್ಕೆ ವಿಚಾರಣೆಯನ್ನ ಹೈಕೋರ್ಟ್ ನಿಗದಿಪಡಿಸಿದೆ. ಯಾರ್ಯಾರ ವಿರುದ್ಧ? ಇವರೆಲ್ಲರೂ ಕೂಡ ಧರ್ಮಸ್ಥಳದ ವಿರುದ್ಧ ಸಂಚು ರೂಪಿಸಿದ್ದಾರೆ ಅಂತ ಹೇಳಿ Mahesh Shetty Timarodi, M D Sameer, Girish Mattanna, Jayanth T, Ajay Anchan, Kudla Rampage ಚಾನೆಲ್ನ ಇವರೇ ನಡೆಸೋದು. ಇವರುಗಳ ವಿರುದ್ಧ ಯಾರು ದೂರು ಕೊಟ್ಟಿದ್ದು? ತೇಜಸ್ ಗೌಡ, ಧನಕೀರ್ತಿ ಅರಿಗ ಮತ್ತು ಇತರರು ಹೈಕೋರ್ಟ್ಗೆ ರಿಟ್ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಸೊ ನೋಡೋಣ, ಅಕ್ಟೋಬರ್ ಹದಿನಾರಕ್ಕೆ ನಿಗದಿಪಡಿಸಿದ್ದಾರಂತೆ. ಕಾದು ನೋಡೋಣ ಏನಾಗುತ್ತೆ ಅಂತ. ಓಕೆ.